ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿನ ಹಗರಣ ಪ್ರಕರಣ, ಶಾಸಕ ದದ್ದಲ್ ಮಾಜಿ ಪಿಎ ಪಂಪಣ್ಣ ಇಡಿ ವಶಕ್ಕೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿನ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಾಸಕ ಬಸನಗೌಡ ದದ್ದಲ್ ಮಾಜಿ ಪಿಎ ಪಂಪಣ್ಣರನ್ನ ಇಡಿ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ರಾಯಚೂರಿನಲ್ಲೇ ವಶಕ್ಕೆ ಪಡೆದ ಇಡಿ ಅಧಿಕಾರಿಗಳು ರಾಯಲ್ಫೋರ್ಟ್ ಅಪಾರ್ಟ್ಮೆಂಟ್ನಲ್ಲಿ ಪಂಪಣ್ಣರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. 24 ಗಂಟೆಗಳ ಶೋಧ ಕಾರ್ಯದ ಬಳಿಕ ವಶಪಡಿಸಿಕೊಳ್ಳಲಾಗಿದೆ. ಇಡಿ ದಾಳಿಯ ಬಳಿಕ ಪಂಪಣ್ಣ ನಾಪತ್ತೆಯಾಗಿದ್ರು. ಇದೀಗ ಇಡಿ ಅಧಿಕಾರಿಗಳು ಪಂಪಣ್ಣರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ತೀವ್ರಗೊಳಿಸಿದ್ದಾರೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಂತಹ 187 ಕೋಟಿ ಹಗರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆಯಿಂದಲೂ ಕೂಡ ಇಡಿ ಅಧಿಕಾರಿಗಳು ದಾಳಿಯನ್ನು ನಡೆಸಿ ದಾಖಲೆಗಳ ಪರಿಶೀಲನೆಯನ್ನು ಮಾಡೋದರ ಜೊತೆಗೆ ಅನೇಕ ಮಂದಿಯನ್ನ ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸಿದ್ದಾರೆ. ಇದೀಗ ಬಸನಗೌಡ ದದ್ದಲ್ ಅವರ ಮಾಜಿ ಪಿಎ ಪಂಪಣ್ಣರನ್ನ ಕೂಡ ಇಡಿ ಅಧಿಕಾರಿಗಳು ವಶಕ್ಕೆ ಪಡ್ಕೊಂಡಿದ್ದಾರೆ. ಗಮನಿಸ್ತಾ ಇದ್ದೀರಿ, ಇಡಿ ಅಧಿಕಾರಿಗಳು ಪಂಪಣ್ಣರನ್ನ ವಶಕ್ಕೆ ಪಡೆದಿರುವಂತಹ ದೃಶ್ಯಾವಳಿಗಳು. ಈ ಹಗರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ಪಂಪಣ್ಣರಿಂದ ಇಡಿ ಅಧಿಕಾರಿಗಳು ಕಲೆ ಹಾಕಲಿದ್ದಾರೆ. ಬಸನಗೌಡ ದದ್ದಲ್ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿದ್ದರು. ಪಂಪಣ್ಣನನ್ನ ದದ್ದಲ್ ನಿವಾಸಕ್ಕೆ ಕರೆತಂದ ಇಡಿ ತಂಡ. ಬಸನಗೌಡ ದದ್ದಲ್ ನಿವಾಸಕ್ಕೆ ಇಡಿ ಅಧಿಕಾರಿಗಳು ಪಂಪಣ್ಣರನ್ನ ಕರೆದುಕೊಂಡು ಬಂದಿದ್ದಾರೆ. ರಾಯಚೂರಿನ ಆಶಾಪುರ ರಸ್ತೆಯಲ್ಲಿರುವಂತಹ ದದ್ದಲ್ ಮನೆ, 2 ಬ್ಯಾಗ್ ದಾಖಲೆ ಸಮೇತ ಪಂಪಣ್ಣರನ್ನ ಕರೆತಂದ ಇಡಿ ಅಧಿಕಾರಿಗಳು. ಈ ಹಗರಣದಲ್ಲಿ ಯಾರ್ಯಾರ ಕೈವಾಡ ಹೇಗಿದೆ, ಆಪ್ತ ವಲಯದಲ್ಲಿ ಗುರುತಿಸಿಕೊಂಡವರು ಯಾವ ರೀತಿಯಾಗಿ ನಿಗಮದ ಅಧ್ಯಕ್ಷರು ಅಥವಾ ದೊಡ್ಡ ದೊಡ್ಡವರ ಮಾತಿನ ಮೇರೆಗೆ ನಡ್ಕೊಂಡಿದ್ದಾರೆ ಅನ್ನೋ ಮಾಹಿತಿಯನ್ನ ಕಲೆ ಹಾಕುವಂತಹ ಕೆಲಸವನ್ನ ಇಲ್ಲಿ ಇಡಿ ಅಧಿಕಾರಿಗಳು ಮಾಡ್ತಿದ್ದಾರೆ. ಯಾಕಂದ್ರೆ ಮಾಜಿ ಸಚಿವ ನಾಗೇಂದ್ರ ಅವರ ವಿಚಾರದಲ್ಲೂ ಕೂಡ ಈಗಾಗಲೇ ಮಹತ್ವದ ದಾಖಲೆಗಳನ್ನ ಪಡೆದುಕೊಳ್ಳುವುದರ ಜೊತೆಗೆ ಅವರ ಜೊತೆಯಲ್ಲಿ ಗುರುತಿಸಿಕೊಂಡಿದ್ದಂತಹ ಅತ್ಯಾಪ್ತರನ್ನ ಕೂಡ ವಶಕ್ಕೆ ಪಡೆದಿದ್ರು. ಯಾರ ಮುಖೇನವಾಗಿ ಕೋಟ್ಯಾಂತರ ರೂಪಾಯಿ ಡೀಲ್ ಆಗ್ತಿತ್ತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿದ್ರು. ಅದೇ ರೀತಿಯಾಗಿ ನಿಗಮದ ಅಧ್ಯಕ್ಷ ದದ್ದಲ್ ಅವರ ಮಾಜಿ ಪಿಎ ಪಂಪಣ್ಣ ಅವರಿಂದಲೂ ಕೂಡ ಈ ಅಕ್ರಮಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಮಹತ್ವದ ಸಾಕ್ಷ್ಯಗಳು ಲಭ್ಯವಾಗಬಹುದಾ ಅನ್ನೋ ಹುಡುಕಾಟದಲ್ಲಿ ಇಡಿ ಅಧಿಕಾರಿಗಳಿದ್ದಾರೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭೀಮೇಶ್. ಭೀಮೇಶ್, ದದ್ದಲ್ ಮಾಜಿ ಪಿಎ ಪಂಪಣ್ಣರನ್ನ ಇಡಿ ಅಧಿಕಾರಿಗಳು ವಶಕ್ಕೆ ಪಡೆದು ದದ್ದಲ್ ಮನೆಗೆ ಕರೆತಂದಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಸದ್ಯಕ್ಕೆ ಏನೆಲ್ಲ ಬೆಳವಣಿಗೆಗಳಾಗಿದೆ ಅಂತ?
ಮಧುಶ್ರೀ, ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣಕ್ಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬಿಗ್ ಟ್ವಿಸ್ಟ್ ಸಿಕ್ಕಿರುವಂತದ್ದು. ದದ್ದಲ್ರ ಮಾಜಿ ಪಿ ಆಗಿರುವಂತಹ ಪಂಪಣ್ಣ ಏನಿದ್ದಾರೆ, ಇವರ ಮನೆಯಲ್ಲಿ 24 ಗಂಟೆಗಳ ಕಾಲ ಇಡಿ ಅಧಿಕಾರಿಗಳು ಸತತವಾಗಿ ಶೋಧ ಕಾರ್ಯ ನಡೆಸಿದ್ರು ಮತ್ತು ಪ್ರಮುಖ ಸಾಕ್ಷ್ಯಗಳು ಕೂಡ ಇಡಿ ಅಧಿಕಾರಿಗಳು ಸಿಕ್ಕಿತ್ತು. ಇದರ ಜೊತೆಗೆ ಕೆಲವೊಂದಿಷ್ಟು ಪ್ರಮುಖವಾಗಿರುವಂತಹ ಸಾಕ್ಷ್ಯಾಧಾರಗಳನ್ನು ಕೂಡ ಇಡಿ ಅಧಿಕಾರಿಗಳು ಪಡೆದಿದ್ರು. ಇದರ ಆಧಾರದಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಪಂಪಣ್ಣ ಅವರಿಗೆ ಕೇಳಿದ್ರು. ಆದ್ರೆ ಆ ಬಗ್ಗೆ ಸ್ಪಷ್ಟತೆಯನ್ನ ನೀಡಲಿಕ್ಕೆ ಪಂಪಣ್ಣ ಅವರು ನಿರಾಕರಿಸಿದ್ರು ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಇದೇ ಕಾರಣಕ್ಕಾಗಿ ಸದ್ಯ ಅವರನ್ನ ವಶಕ್ಕೆ ಪಡೆದು ದದ್ದಲ್ ಅವರ ಏನು ಆಶಾಪುರ ರಸ್ತೆಯಲ್ಲಿ ಇರತಕ್ಕಂತ ನಿವಾಸಕ್ಕೆ ಕರೆತರಲಾಗಿರುವಂತದ್ದು. ಅಂದ್ರೆ ಈ ದದ್ದಲ್ ಅವರ ಮನೆಯಲ್ಲೂ ಕೂಡ ಕೆಲವೊಂದಿಷ್ಟು ಪ್ರಮುಖವಾಗಿರುವಂತಹ ದಾಖಲೆಗಳು ಸಿಕ್ಕಿದಾವೆ. ಅದಕ್ಕೂ ಮತ್ತು ಪಂಪಣ್ಣ ಅವರ ಮನೆಯಲ್ಲಿ ಸಿಕ್ಕಿರುವಂತಹ ದಾಖಲೆಗಳು ಕೂಡ ಸಾಮ್ಯತೆ ಕಂಡು ಬರ್ತಾ ಇದೆ. ಹೀಗಾಗಿ ಆ ದಾಖಲೆಗಳೇನು, ಈ ದಾಖಲೆಗಳು ಏನು ಅನ್ನೋದ್ರ ಬಗ್ಗೆ ಸ್ಪಷ್ಟತೆಯನ್ನ ನೀಡಲಿಕ್ಕೆ ಮತ್ತು ಅವರ ಒಂದು ಪ್ರತಿಕ್ರಿಯೆ ಮತ್ತು ಹೇಳಿಕೆ ಏನಾಗಿರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಸ್ಪಷ್ಟತೆಯನ್ನ ಪಡೀಲಿಕ್ಕೆ ಖುದ್ದು ದಾಖಲೆಗಳನ್ನ ಪಂಪಣ್ಣವರ ಮುಂದಿಟ್ಟು ಪ್ರಶ್ನೆ ಮಾಡ್ಲಿಕ್ಕೆ ಖುದ್ದು ದದ್ದಲ್ ಅವರ ಮನೆಗೆ ಕರೆತರಲಾಗಿರುವಂತದ್ದು. ಇದ್ರ ಜೊತೆಗೆ ಕೆಲವೊಂದಿಷ್ಟು ಪ್ರಮುಖವಾಗಿರುವಂತಹ ಸಾಕ್ಷ್ಯಾಧಾರಗಳನ್ನು ಈಗಾಗಲೇ ಈ ಪ್ರಕರಣದಲ್ಲಿ ಇಡಿ ಅಧಿಕಾರಿಗಳು ಪಡೆದುಕೊಂಡಿರುವಂತದ್ದು. ಅಂದ್ರೆ ದದ್ದಲ್ ಅವರು ಇದರಲ್ಲಿ ಭಾಗಿಯಾಗಿಲ್ಲ ಅಂತ ಪದೇ ಪದೇ ಹೇಳ್ತಾ ಇದ್ರು. ಆದ್ರೆ ಎಲ್ಲೊಂದ್ ಕಡೆ ಅವರ ಮನೆ ಹಾಗೂ ಬೆಂಗಳೂರಿನಲ್ಲಿರ್ತಕ್ಕಂಥ ಮನೆ ಮತ್ತು ರಾಯಚೂರಿನಲ್ಲಿರ್ತಕ್ಕಂಥ ಮನೆ ಮೇಲೆ ದಾಳಿ ನಡೆಸಿ 2 ದಿನಗಳ ಕಾಲ ಏನು ಶೋಧ ಕಾರ್ಯ ನಡೀತಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಪ್ರಬಲವಾಗಿರುವಂತಹ ಸಾಕ್ಷ್ಯಗಳು ಇಡಿ ಅಧಿಕಾರಿಗಳಿಗೆ ಸಿಕ್ಕಿದಾವೆ ಅನ್ನೋ ಸ್ಪಷ್ಟತೆ ಇದೆ. ಹೀಗಾಗಿ ಖುದ್ದು ಪಂಪನ ಏನು ಹಗರಣ ನಡೆದಂತಹ ಸಂದರ್ಭದಲ್ಲಿ ದದ್ದಲ್ ಅವರಿಗೆ ಪಿ ಆಗಿದ್ದಂತಹ ಏನು ಪಂಪಣ್ಣ ಇದ್ದಾರೆ, ಇವರ ಮೂಲಕವೇ ಸತ್ಯಾಸತ್ಯತೆಯನ್ನ ಬಾಯಿ ಬಿಡಿಸ್ಲಿಕ್ಕೆ ಸದ್ಯ ಇಡಿ ಅಧಿಕಾರಿಗಳು ಮುಂದಾಗಿರುವಂತದ್ದು. ಅದರಲ್ಲೂ ಕೂಡ ಸಾಕ್ಷ್ಯಗಳೇನಿದಾವೆ ಅವುಗಳ ಆಧಾರದಲ್ಲಿ ಏನೇ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಆದ್ರೆ 24 ಗಂಟೆಗಳ ಕಾಲ ಏನು ತನಿಖೆ ಮತ್ತು ವಿಚಾರಣೆ ನಡೆದ್ರು ಕೂಡ ಪಂಪನ ಯಾವುದೇ ಸ್ಪಷ್ಟತೆಯನ್ನ ನೀಡಿರಲಿಲ್ಲ. ದಾಖಲೆಗಳ ಸಂಬಂಧಪಟ್ಟಂತೆ ಯಾವುದೇ ಪ್ರತಿಕ್ರಿಯೆಯನ್ನ ಇಡಿ ಅಧಿಕಾರಿಗಳಿಗೆ ಕೊಟ್ಟಿರಲಿಲ್ಲ. ಹೀಗಾಗಿ ತನಿಖೆಗೆ ಸಹಕರಿಸಿಲ್ಲ ಅನ್ನುವಂತ ಕಾರಣಕ್ಕಾಗಿ ಅವರನ್ನ ಈಗ ಸದ್ಯ ವಶಕ್ಕೆ ಪಡೆದು ದದ್ದಲ್ ಅವರ ನಿವಾಸಕ್ಕೆ ಕರೆ ತರಲಾಗಿರುವಂತದ್ರ ಜೊತೆಗೆ ಸಾಕಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಇದೆ ಅನ್ನೋದ್ರ ಬಗ್ಗೆ ಕೂಡ ಇಡಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಹೀಗಾಗಿನೇ ಆ ಎಲ್ಲಾ ಸಾಕ್ಷ್ಯಾಧಾರಗಳನ್ನು ಮುಂದಿಟ್ಕೊಂಡು ಮತ್ತೊಂದು ಸುತ್ತಿನ ವಿಚಾರಣೆಯನ್ನ ಸದ್ಯ ಇಡಿ ಅಧಿಕಾರಿಗಳು ನಡೆಸುವಂತ ಸಾಧ್ಯತೆ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಅವ್ರನ್ನ ವಿಚಾರಣೆಗೆ ಒಳಪಡಿಸಬೇಕು ಅನ್ನೋದ್ರ ಬಗ್ಗೆ ಇಡಿ ಅಧಿಕಾರಿಗಳು ಏನು ಡಿಸ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ಇದಾದ ಬಳಿಕ ಏನು ಪಂಪಣ್ಣವರ ಮನೆಯಲ್ಲಿ ಇದ್ದಂತ ಸಾಕ್ಷ್ಯಗಳು ಜೊತೆಗೆ ದದ್ದಲ್ ಅವರ ಮನೆಯಲ್ಲಿ ಸಿಕ್ಕಿರುವಂತಹ ಸಾಕ್ಷ್ಯಗಳನ್ನ ಮುಂದಿಟ್ಟು ಅವ್ರನ್ನ ಮತ್ತೊಂದು ಸುತ್ತಿನ ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆ ಸದ್ಯ ಕಂಡು ಬರ್ತಾ ಇರುವಂತದ್ದು. ಮಧುಶ್ರೀ.
ಇನ್ನು ಭೀಮೇಶ್, ಈ ಪಂಪಣ್ಣ ಅವರ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆಯಾ? ಎಷ್ಟು ವರ್ಷಗಳಿಂದ ಬಸನಗೌಡ ದದ್ದಲ್ ಅವರಿಗೆ ಇವರು PA ಆಗಿ ಕೆಲಸವನ್ನ ಮಾಡ್ತಾ ಇದ್ರು, ನಂತರ ಯಾಕೆ ಕೆಲಸ ಬಿಟ್ಟಿದಂತೆ, ಏನ್ ಕಥೆ?
ಮಧುಶ್ರೀ, ಹಿಂದೆ ಇವರು ಸರ್ಕಾರಿ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಇದರ ಬೆನ್ನಲ್ಲೇ PDO ಆಗಿ ಇವರು ಪರೀಕ್ಷೆ ಬರೆದು PDO ಹುದ್ದೆಗೆ ಸೆಲೆಕ್ಟ್ ಕೂಡ ಆಗಿದ್ರು. ಇದಾದ ಬಳಿಕ ಅವರಿಗೆ ರಾಜಕೀಯ ನಂಟು ಬೆಳೆಯುತ್ತೆ. ಇದಾದ ಬಳಿಕ ಮಾಜಿ ಸಂಸದ BV ನಾಯಕರಿಗೂ ಕೂಡ PA ಆಗಿದ್ರು. ಇದಾದ ಬಳಿಕ ದದ್ದಲ್ ಅವರಿಗೆ ಕಳೆದ ಈ ಅವಧಿಯಲ್ಲಿ ಏನು ದದ್ದಲ್ ಅವ್ರಿಗೆ ಕೂಡ ಏನು PA ಆಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಈ ಏನು ದದ್ದಲ್ ಅವರು ಅಧ್ಯಕ್ಷರಾಗ್ತಾರೆ ವಾಲ್ಮೀಕಿ ನಿಗಮದಲ್ಲಿ, ಈ ಸಂದರ್ಭದಲ್ಲೂ ಕೂಡ ಇದೇ ಪಂಪಣ್ಣ ಅವರ PA ಆಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಯಾವಾಗ ಪಂಪಣ್ಣ ಅವರ ಹೆಸರು ಇದರಲ್ಲಿ ತಳಕ್ ಹಾಕೊಳ್ಳುತ್ತೆ, ಆಗ ಅವರು ಈ ಒಂದು ಹುದ್ದೆಗೆ ಗುಡ್ ಬೈ ಹೇಳಿರ್ತಾರೆ. ಇದಾದ ಬಳಿಕ ಅವ್ರಿಗೆ ಸಾಲು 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 ಏನು ಸರಣಿ ಏನು ಆಘಾತಗಳು ಉಂಟಾಗ್ತವೆ. ಅಂದ್ರೆ ಎಲ್ಲೊಂದ್ ಕಡೆ ಇವರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದು, ಜೊತೆಗೆ ಎಲ್ಲೊಂದ್ ಕಡೆ ಇವರು ಕೂಡ ಇದರಲ್ಲಿ ಹಣದ ವಹಿವಾಟಿನಲ್ಲಿ ಇವರು ನೇರವಾಗಿ ಭಾಗಿಯಾಗಿದ್ದಾರೆ ಅನ್ನುವಂಥ ಆರೋಪ ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ಪ್ರಬಲವಾಗಿರುವಂತಹ ಅವರ ವಿರುದ್ಧದ ಸಾಕ್ಷ್ಯಾಧಾರಗಳನ್ನ ಸಂಗ್ರಹ ಮಾಡಿದ್ರು. ಜೊತೆಗೆ ವಾಲ್ಮೀಕಿ ನಿಗಮದಲ್ಲಿ ಕಂಡು ಬಂದಿರುವಂತಹ ವ್ಯವಹಾರಗಳು, ಜೊತೆಗೆ ದದ್ದಲ್ ಅವರು ಅಧ್ಯಕ್ಷರಾದ ಬಳಿಕ ಯಾವೆಲ್ಲ ವಹಿವಾಟುಗಳಾಗಿದೆ ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟವಾಗಿರುವಂತಹ ಚಿತ್ರಣ, ಜೊತೆಗೆ ದಾಖಲಾತಿಗಳನ್ನ ಸಮ್ಮುಖದಲ್ಲೇನೆ ಪಂಪಣ್ಣವರ ಮನೆ ಮೇಲೆ ಕೂಡ ದಾಳಿ ನಡೆಸಿ 24 ಗಂಟೆಗಳ ಕಾಲ ವಿಚಾರಣೆ ನಡೆಸಿ ಶೋಧ ಕಾರ್ಯವನ್ನು ಮಾಡಿ, ಜೊತೆಗೆ ಅವರ ಸಮ್ಮುಖದಲ್ಲೇ ದಾಖಲಾತಿಗಳನ್ನ ಇಟ್ಟು ಪ್ರಶ್ನೆ ಮಾಡಿದ್ರು ಕೂಡ ಪಂಪಣ್ಣ ಅವರು ಈ ಹಗರಣದ ಬಗ್ಗೆ ಮತ್ತೆ ಅವರು ಹಣ ತಂದಿದ್ದಾರೆ ಅನ್ನೋ ಆರೋಪ ಏನಿದೆ ಇದಕ್ಕೆ ಸಂಬಂಧಪಟ್ಟಂತೆ ಬಾಯ್ಬಿಟ್ಟಿರ್ಲಿಲ್ಲ. ಹೀಗಾಗಿ ಎಲ್ಲೊಂದ್ ಕಡೆ ಅವರು ತನಿಖೆಗೆ ಸಹಕರಿಸ್ತಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಖುದ್ದು ಮತ್ತೊಂದು ಸುತ್ತಿನ ವಿಚಾರಣೆಗೆ ಅವರನ್ನ ದದ್ದಲ್ ಅವರ ನಿವಾಸಕ್ಕೆ ಕರೆತರಲಾಗಿರುವಂತದ್ದು. ಸದ್ಯ ದದ್ದಲ್ ಅವರ ನಿವಾಸದಲ್ಲಿ ಅವರನ್ನ ಎನ್ಕ್ವೈರಿ ಮಾಡ್ಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ಳಾಗ್ತಾ ಇರುವಂತದ್ದು. ಅಂದ್ರೆ ಎರಡು ಕಡೆಗಳಲ್ಲಿ ಸಿಕ್ಕಿರುವಂತಹ ದಾಖಲಾತಿಗಳಲ್ಲಿ ಸಾಮ್ಯತೆ ಇದೆ, ಜೊತೆಗೆ ಪಂಪಣ್ಣ ಅವರ ಇನ್ವಾಲ್ವ್ಮೆಂಟ್ ಕಂಡು ಬರ್ತಾ ಇರುವಂತಹ ಕಾರಣಕ್ಕಾಗಿ ಸದ್ಯ ಅವರನ್ನ ವಶಕ್ಕೆ ಪಡೆಯಲಾಗಿರುವಂತದ್ದು. ಮತ್ತು ಶ್ರೀ.
ಧನ್ಯವಾದ ಭೀಮೇಶ್.